ದ್ವಿತೀಯ PUC ಇತಿಹಾಸ. ಈಗ ನಾನು ಮಾರ್ಚ್ 2025ರ ವಾರ್ಷಿಕ ಪರೀಕ್ಷೆ ಬರೀಬೇಕಾಗಿದೆ. ಇಂಪಾರ್ಟೆಂಟ್ ಕ್ವಶನ್ ಕೊಡಿ ಇತಿಹಾಸ. ಇಲ್ಲಿ 5 ಅಂಕದ ಒಂದು ಪ್ರಶ್ನೆಯನ್ನು ಡಿಸ್ಕಷನ್ ಮಾಡ್ತಾ ಇದ್ದಾನೆ. ಪ್ರಶ್ನೆ ಹೆಸರು ಏನಪ್ಪಾ ಅಂತಂದ್ರೆ ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ ಅನ್ನುವಂಥ ಒಂದು ಇಂಪಾರ್ಟೆಂಟ್ ಪ್ರಶ್ನೆ. ಇದನ್ನ ಕಲೀಲೇಬೇಕು. ತುಂಬ ಅಂದರೆ ತುಂಬ ಸುಲಭವಾಗಿ ಹೇಳ್ಕೊಡ್ತಾ ಇದ್ದಾನೆ. ಈ ಒಂದು ಪ್ರಶ್ನೆ ಕೇಳುವಂತಹ ತುಂಬ ಸಂಭವನೀಯತೆ ಜಾಸ್ತಿ ಇದೆ. ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ಕಲ್ತ್ಬಿಡಿ. ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದೇ ರೀತಿ ಇಂಪಾರ್ಟೆಂಟ್ ಯೂಸ್ಫುಲ್ ಕಂಟೆಂಟನ್ನು ಎಲ್ಲ ಸಬ್ಜೆಕ್ಟ್ ಮೇಲೆ ನಾನು ಕೊಡ್ತಾ ಇರ್ತೇನೆ. ಇನ್ನೊಂದೇನಪ್ಪ ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ PDF ನೋಡಿ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಇದನ್ನು ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಏನು ಇಂಪಾರ್ಟೆಂಟ್ ಇದರಲ್ಲಿ, ಇದು ಯಾಕೆ ಇದು ಇಂಪಾರ್ಟೆಂಟ್ ಪ್ರತಿ ಸಲ ಕೇಳ್ತಾ ಇದ್ರು. ಈ ಸಲ ಏನು ಮಾಡಿದ್ದಾರೆ ಅಂತಂದರೆ ಕ್ವಶನ್ ಪೇಪರ್ ಪ್ಯಾಟರ್ನನ್ನು ತುಂಬ ಅಂದರೆ ತುಂಬ ಕಠಿಣಗೊಳಿಸಿದ್ದಾರೆ. ಹೀಗಾಗಿ ಈ ಒಂದು ಪ್ರಶ್ನೆ ಬರುವಂಥ ಈ ಬಾರಿ ಬರುವಂಥ ಒಂದು ಸಾಧ್ಯತೆ ಇದೆ. ಈಸಿಯಾಗಿದೆ, ಈಸಿಯಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ, 5 ಅಂಕದ ಒಂದು ಫಿಕ್ಸ್ ಪ್ರಶ್ನೆ, ಕಲ್ತು ಬಿಡಿ. ಜಸ್ಟ್ ವಿಡಿಯೋ ನೋಡಿದ್ರೆ ಸಾಕು, ಎಲ್ಲ ನೆನ್ಪಿಟ್ಕೋತೀರಾ. ಇದನ್ನು ಒಂದು ನೋಟ್ಸ್ ಮಾಡ್ಕೊಳ್ಳಿ ಸಾಕು. ಉತ್ತರ: ಗ್ರಾಮ ಸ್ವಾಯತ್ತತೆ ಚೋಳರ ಗ್ರಾಮಾಡಳಿತದ ಮುಖ್ಯ ಲಕ್ಷಣವಾಗಿದ್ದು, ಗ್ರಾಮದ ಜನರಿಂದ ಆಯ್ಕೆಗೊಂಡ ಸದಸ್ಯರು ಗ್ರಾಮದ ಆಡಳಿತವನ್ನು ನೋಡಿಕೊಳ್ತಾ ಇದ್ರು. ಉದಾಹರಣೆ ಪಂಚಾಯತ್ ರಾಜ್. ನೋಡಿ, ಈಗ ಒಂದು ಗ್ರಾಮ ಇರುತ್ತೆ, ಆ ಗ್ರಾಮದಲ್ಲಿರ್ತಕ್ಕಂಥ ಜನರೆಲ್ಲ ಸದಸ್ಯರೆಲ್ಲ ಕೂಡಿ ಏನ್ ಮಾಡ್ತಾ ಇದ್ರು, ಗ್ರಾಮದ ಆಡಳಿತವನ್ನ ನೋಡ್ಕೊಳ್ತಾ ಇದ್ರು. ಅದನ್ನ ಈ ಗ್ರಾಮದ ಮುಖ್ಯಸ್ಥನನ್ನಾಗಿ ಮಾಡ್ಬೇಕಂದ್ರೆ ಗ್ರಾಮದಲ್ಲಿರ್ತಕ್ಕಂಥವ್ರು ಅವರಿಗೆ ಓಟ್ ಹಾಕಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ರು. ಒಂದನೇ ಪರಾಂತಕ ಚೋಳನ ಉತ್ತರ ಮೇರೂರು ಶಾಸನವು ಚೋಳರ ಗ್ರಾಮಾಡಳಿತದ ಬಗ್ಗೆ ಮಾಹಿತಿ ನೀಡುತ್ತದೆ. ಇದಿಷ್ಟನ್ನ ಇಂಟ್ರಡಕ್ಷನ್ ಅಲ್ಲಿ ಬರೀರಿ, ಇಷ್ಟಿನಫ್. ಉತ್ತರ ಮೇರೂರು ಶಾಸನ ಪ್ರಕಾರ ಮೇರೂರನ್ನು 30 ವಿಭಾಗ ಅಂದ್ರೆ ಕುಡುಂಬುಗಳಾಗಿ ವಿಂಗಡಿಸಲಾಯಿತು. ದೊಡ್ಡ ಒಂದು ಊರು, ಅದನ್ನು 30 ಭಾಗವಾಗಿ ವಿಂಗಡಿಸಿದರು. ಪ್ರತಿ ವಿಭಾಗದಿಂದ ಒಬ್ಬೊಬ್ಬ ಸದಸ್ಯರನ್ನ ಕುಡುವಲೈ, ಕುಡುವಲೈ ಅಂದ್ರೆ ಅದೃಷ್ಟ ಪದ್ಧತಿ, ಒಂದಂಕಕ್ಕೆ ಒಂದು ಪ್ರಶ್ನೆ ಬರುತ್ತೆ. ಪದ್ಧತಿ ಮೂಲಕ ಆಯ್ಕೆ ಮಾಡಲಾಗ್ತಾ ಇತ್ತು. ಚುನಾವಣೆ ದಿನದಿಂದ ಊರಿನ ಜನರು ದೇವಾಲಯದಲ್ಲಿ ಸೇರುತ್ತಿದ್ದರು. ಎಲ್ಲರೂ ಆ ಒಂದು ದಿನ ದೇವಾಲಯಕ್ಕೆ ಬರಲೇಬೇಕು. ಆಯ್ಕೆ ಮಾಡಬೇಕಾದ ಅಭ್ಯರ್ಥಿಗಳ ಹೆಸರನ್ನ ತಾಳೆಗರಿಗಳ ಮೇಲೆ ಬರೆದು ಒಂದು ಮಡಕೆಯಲ್ಲಿ ಹಾಕಿ ಒಬ್ಬ ಸಣ್ಣ ಬಾಲಕನಿಂದ ಕರೆದು ಒಂದೊಂದೇ ಓಲೆಗಳನ್ನು ತೆಗೆಯುವ ಮೂಲಕ ಸದಸ್ಯರನ್ನ ಆಯ್ಕೆ ಮಾಡಲಾಗ್ತಾ ಇತ್ತು. ಕುಡುವಲೈ ಅಂತಂದ್ರೆ ಒಂದು ಅದೃಷ್ಟ ಪದ್ಧತಿ. ಈ ಒಂದು ಅದೃಷ್ಟ ಪದ್ಧತಿಯಿಂದ ಚುನಾವಣೆ ನಡೀತಾ ಇತ್ತು. ಇದನ್ನ ನಡೆಸುವಂತಹ ಒಂದು ಸಂದರ್ಭದಲ್ಲಿ ಜನರು, ಊರಿನ ಜನರು ದೇವಾಲಯಕ್ಕೆ ಬರ್ತಾ ಇದ್ರು, ದೇವಾಲಯದಲ್ಲಿ ನಡೀತಾ ಇತ್ತು, ದೇವಾಲಯದಲ್ಲಿ ಸೇರ್ತಾ ಇದ್ರು. ಆಯ್ಕೆ ಮಾಡಬೇಕಾದ ಅಭ್ಯರ್ಥಿಗಳ ಹೆಸರನ್ನು ತಾಳೆಗರಿಯಲ್ಲಿ ಬರಿತಾ ಇದ್ರು. ಬರೆದು ಅದನ್ನ ಒಂದು ಮಡಿಕೆಯಲ್ಲಿ ಇಡ್ತಾ ಇದ್ರು, ಮಡಿಕೆಯಲ್ಲಿ ಹಾಕ್ತಾ ಇದ್ರು. ಹಾಕಿ ಒಬ್ಬ ಸಣ್ಣ ಬಾಲಕನಿಂದ ಅದನ್ನ ಕರೆದು, ಅವನ ಕರೆದು ಬಿಟ್ಟು ಒಂದು ಓಲೆಗಳನ್ನು ತೆಗೆಯುವ ಮೂಲಕ ಸದಸ್ಯರನ್ನು ಆಯ್ಕೆ ಮಾಡಲಾಗ್ತಾ ಇತ್ತು. ಸೊ ಹೀಗಾಗಿ ಇದೊಂದು ಅದೃಷ್ಟ ಪದ್ಧತಿ. ಆಯ್ಕೆಯಾದ ಪ್ರತಿನಿಧಿಗಳು ವಾರ್ಷಿಕ ಸಮಿತಿ, ಉದ್ಯಾನವನ ಸಮಿತಿ, ಕೆರೆ ಸಮಿತಿ ಇತ್ಯಾದಿಗಳ ಕಾರ್ಯನಿರ್ವಹಿಸ್ತಾ ಇದ್ರು. ಎಲ್ಲ ಸಮಿತಿಗಳಲ್ಲಿ ಇವನ್ನೆಲ್ಲ ಅವರು ನೋಡ್ಕೊಡ್ತಾ ಇದ್ರು. ವಾರ್ಷಿಕ ಸಮಿತಿ ಆಗಿರ್ಬೋದು, ಉದ್ಯಾನ ಸಮಿತಿ, ಕೆರೆ ಸಮಿತಿ, ಈ ರೀತಿ. ಈ ಸಮಿತಿಯನ್ನ ವರಿಯಂ ಎಂದು, ಸಮಿತಿಯ ಸದಸ್ಯರನ್ನ ವರಿಯಂ ಪೆರ್ಮಕ್ಕಳ್. ವರಿಯಂ ಅಂದರೆ ಇದನ್ನು ನೋಡ್ಕೊಳ್ಳೋರು, ವರಿಯಂ ಪೆರ್ಮಕ್ಕಳ್ ಅಂತಂದ್ರೆ, ವರಿಯಂ ಅಂದರೆ ಈ ಸಮಿತಿಗಳು, ವರಿಯಂ ಪೆರ್ಮಕ್ಕಳ್ ಅಂತಂದ್ರೆ ಇವನ್ನ ನೋಡ್ಕೊಳ್ಳುವಂಥವ್ರು. ಇವರು ವರ್ಷದ 360 ದಿನಗಳು ಕಾರ್ಯನಿರ್ವಹಿಸಬೇಕಾಗಿತ್ತು. ಇವರು ಗ್ರಾಮದ ಆಸ್ತಿ ರಕ್ಷಣೆ, ಗ್ರಾಮದ ಕೆರೆ, ತೋಪು, ರಸ್ತೆ ಇತ್ಯಾದಿಗಳು ನಿರ್ವಹಣೆ ಇವರ ಮುಖ್ಯ ಕರ್ತವ್ಯವಾಗಿದ್ದವು. ಆದರೆ ಈಗ ನೆಕ್ಸ್ಟು ಸದಸ್ಯರಿಗೆ ಇರಬೇಕಾಗಿರ್ತಕ್ಕಂಥ ಅರ್ಹತೆಗಳೇನು? ಅಭ್ಯರ್ಥಿಯು ಕನಿಷ್ಠ 1-2 ಎಕರೆ ಜಮೀನನ್ನು ಹೊಂದಿರಬೇಕು, ಸ್ವಂತ ನಿವೇಶನದಲ್ಲಿ ಕಟ್ಟಿಸಿದ ಮನೆ ಇರಬೇಕು, ಅಂದರೆ ಸ್ವಂತ ಮನೆ ಇರಬೇಕು, ಸ್ವಂತ ಜಾಗ ಇರಬೇಕು, ಆ ಸ್ವಂತ ಜಾಗದಲ್ಲಿ ಕಟ್ಟಿಸಿರ್ತಕ್ಕಂಥ ಮನೆ ಇರಬೇಕು. 35ಕ್ಕಿಂತ ಹೆಚ್ಚು, 75ಕ್ಕಿಂತ ಕಡಿಮೆ ವಯಸ್ಸಿನವನಾಗಿರಬೇಕು. ವೇದ ಬ್ರಾಹ್ಮಣಕ ಹಾಗೂ ವ್ಯಾವಹಾರಿಕ ಜ್ಞಾನವಿರಬೇಕು, ಅಂದರೆ ಬ್ರಾಹ್ಮಣ ಒಂದು ಜ್ಞಾನ ಇರಬೇಕು, ವೇದಗಳನ್ನೆಲ್ಲ ಓದಿರಬೇಕು, ವ್ಯವಹಾರ ಜ್ಞಾನ ಇರಬೇಕು, ಉತ್ತಮ ಚಾರಿತ್ರ್ಯವುಳ್ಳವನಾಗಿರಬೇಕು. ಇದಿಷ್ಟು ಅರ್ಹತೆಗಳು. ಅನರ್ಹತೆಗಳೇನು? ಕಳೆದ 3 ವರ್ಷಗಳಿಂದ ಯಾವುದೇ ಸಮಿತಿಯ ಸದಸ್ಯನಾಗಿರದೆ ಪುನರ್ ಆಯ್ಕೆಗೆ ಅವಕಾಶವಿಲ್ಲ. 3 ವರ್ಷದಿಂದ ಯಾವುದೇ ಸದಸ್ಯನಾಗಿದ್ದರೆ ಅವನಿಗೆ ಆ ಒಂದು ಮತ್ತೆ ರೀ ಎಲೆಕ್ಷನ್ಗೆ ಹೋಗೋಕ್ಕಾಗಲ್ಲ. ಸಮಿತಿಯಲ್ಲಿದ್ದು ಸರಿಯಾದ ಲೆಕ್ಕಪತ್ರ ಸಲ್ಲಿಸದವರು ಅವರ ಸಂಬಂಧಿಕರಿಗೆ ಅವಕಾಶ ಇಲ್ಲ. ಈಗ ಒಬ್ಬನ ಇರ್ತಾನೆ, ಇವನೇನಾದರೂ ಲೆಕ್ಕಪತ್ರ ಸರಿ ಮಾಡಿಲ್ಲ ಅಂತಂದರೆ ಇವ್ರ ಸಂಬಂಧಿಕನಿಗೂ ಸಹ ಅವರಿಗೆ ಅಧಿಕಾರ ಇಲ್ಲ. ದುಷ್ಟರು, ಮೋಸಗಾರರು, ಮದ್ಯ ಸೇವನೆ, ಕಳ್ಳತನ, ಬ್ರಾಹ್ಮಣ ಹತ್ಯೆ, ವ್ಯಭಿಚಾರ ಆರೋಪ ಹೊತ್ತವರಿಗೆ ಅವಕಾಶವಿಲ್ಲ. ಚೋಳರ ಗ್ರಾಮಾಡಳಿತಗಳನ್ನು ಸಣ್ಣ ಪ್ರಜಾಪ್ರಭುತ್ವ ರಾಜ್ಯಗಳೆಂದು ವಿದ್ವಾಂಸರು ಕರೆದಿದ್ದಾರೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇರ್ತೇನೆ. ಇದನ್ನು ಪೂರ್ತಿಯಾಗಿ ಇನ್ನೊಂದು ಸಲ ವಿಡಿಯೋ ನೋಡ್ಕೊಳ್ಳಿ. ಇದನ್ನು ನೋಟ್ಸ್ ಬೇಕಂತಂದರೆ ಬರ್ಕೊಳ್ಳಿ. ಈ ಒಂದು PDF ಅನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೇನೆ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಹೋಗಿ ಇದನ್ನು ತಗೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಧನ್ಯವಾದ ಸ್ನೇಹಿತರೆ.